ನಾನೇನು ಕಡಿಮೆ ಇಲ್ಲ, ನೀನೇನು ಹೆಚ್ಚಿಲ್ಲ. ತಮ್ಮ ಬೆಳ್ಳಿ ಕಡ್ಗ ತೊಗೊಂಬರ್ಪ, ಹೆಂಕಪ್ಪ ನನ್ನ ಕೈ ಕೊಡ್ಬರ್ತಂತದನ್ನು. ಎಲ್ಲಿದ್ದು ಪುರಂದರ ಚೇರ್ಮನ್? ಏ ಹನುಮಂತ ಹೋಳ್ಕರ್ ಎಲ್ಲಿದೆ? ಏ ತಮ್ಮ ಡಾಲ್ ತೊಗೊಂಬರ ಇದು. ಏ ತಮ್ಮ ಡಿಜೆ ಅಲ್ಲಿದ್ದರು. ಕಂಚಿನ ಪದಕ ತೆಗೆದುಕೊಂಡು ಬರಬೇಕು. ಕಂಚಿನ ಪದಕವನ್ನು ತಗೊಂತ ಸೈಡ್ ಸರಿ ಸರಿ. ಈಗ ಆ ಮೂರು ಹಾಕ. ಪ್ರಭಾವತಿ ಬೋರ್ಗಿ ಅವರು ಕಂಚಿನ ಡಾಲನ್ನು ನೀಡಿ ನಮ್ಮ ರೇಣುಕಾ ಅವರನ್ನು ಗೌರವಿಸ್ತಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್, ಜೋರಾದ ಚಪ್ಪಾಳೆ ತಟ್ಟಿ. ಇನ್ನು ಆ ಕಡೆಯಿಂದ ಕಂಚಿನ ಪದಕವನ್ನ ನಾಗಟಾನ್ ಪೂಜಾರಿ ಅವ್ರು ನಿಂತ್ಕೊಳ್ರಿ, ನಾಗಟಾನ್ ಪೂಜಾರಿ ನಿಂತ್ಕೊ. ಯಂಕಪ್ಪನವರು ಈ ಕಡೆ ಮಾತನಾಡ್ತಕ್ಕಂಥ ಪಿಂಟು ಮಾಸ್ತರ್ ಅವರಿಗೆ ಕಂಚಿನ ಪದಕವನ್ನು ನೀಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಎರಡು ಸರ್ ಅವರು. ಈ ಕಡೆ ಅಳಗವಾಡಿ ಹನುಮಂತ ಮಾಸ್ತರ್ಗೆ ಕಂಚಿನ ಪದಕನ ಹಾಕೊಂಡು ಅವರನ್ನು ಕೂಡ ಗೌರವಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅಳಗವಾಡಿ ಇರಲಿ, ಅವ್ರು ನಾಲ್ಕು ಪೂಜಾರಿಗೆ ಹಾಕಿ ಕೊಡ್ತಾರೆ. ಅದರ ಬದಲ ನಾಗಟಾನ್ ಪೂಜಾರಿ ಅವರಿಗೆ ಅಯ್ಯ ಅಲ್ಲ ಹೊಸ್ತಾದಗಳಿಗೆ ಐತೆ ಅದನ್ನ. ಸರಿ ಸರಿ ಸರಿ, ಏ ತಮ್ಮ ಸರಿ ಸರಿ ಹಾಕಿ. ಪ್ರೀತಿಯಿಂದ ಮುತ್ಯಾರಿಗೆ ಹಾಕ್ತಾ ಇದ್ದಾರೆ. ಕಂಚಿನ ಪದಕವನ್ನು ನಮ್ಮ ನಾಗಟಾನ್ ಪೂಜಾರಿ ಅವರಿಗೆ ಹಾಕಿ ಗೌರವಿಸ್ತಾ ಇದ್ದಾರೆ. ಇನ್ನು ಬೆಳ್ಳಿ ಖಡ್ಗವನ್ನು ಈ ಬಂಗಾರದ ಸರ್ ಜತ್ ತಾಲೂಕಾ ಸಾಂಗ್ಲಿ ಜಿಲ್ಲಾ ಬೋರ್ಗಿಯ ಪ್ರಭಾವತಿ ಅವರು 3 ಅಂಕಗಳಿಂದ ಮುನ್ನಡೆ ಸಾಧಿಸಿದ್ದಾರೆ. ಒಂದ್ಸರ ಜೋರಾದ ಚಪ್ಪಾಳೆ. ಈಗ ಎರಡನೇ ಸ್ಥಾನ ಪಡೆದಿರ್ತಕ್ಕಂಥ ಪ್ರಭಾವತಿ ಅವರಿಗೆ ನಮ್ಮ ಬೋರ್ಗಿ ಅವಿಯವರು ಬೆಳ್ಳಿ ಖಡ್ಗನ್ನು ಹಾಕಿ 20 ತೊಲಿ ಬೆಳ್ಳಿ ಖಡ್ಗನ್ನು ಹಾಕಿ ಗೌರವಿಸ್ತಾ ಇದ್ದಾರೆ ಸರ್. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ಈಗ ಧನ್ಯವಾದಗಳು. ನಮ್ಮ ಶ್ರೀಕಾಂತ್ ರಾಯಮಣೆ ಸರ್, ಮಾರಾಪುರ್ ಯಂಕನ್ ಗುರುಗಳು ಶ್ರೀಕಾಂತ್ ರಾಯಮಣೆ ಸರ್ ಬಂಗಾರವನ್ನ ಇವತ್ತಿನ ಹಾಲಸಿದ್ದೇಶ್ವರ ಜಾತ್ರಾ ಕಮಿಟಿ ವತಿಯಿಂದ ಬಂಗಾರ ಯಾರಿಗೆ ಹೋಗೈತೆ ಅಂದ್ರೆ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಬೋರ್ಗಿ ಅವರಿಗೆ ಬಂಗಾರ ಹೋಗಿದ. ಆ ಬಂಗಾರವನ್ನ ಯಂಕಪ್ಪನವರು ಬಂಗಾರವನ್ನು ಹಾಕಿ ಗೌರವಿಸಬೇಕಂತ ಅವರಲ್ಲಿ ವಿನಂತಿ. ಸರ್ ಯಂಕಪ್ಪನ ಬರ್ರಿ, ಯಂಕಪ್ಪನ ಅವಿಂದ ಹಾಕಿ ಸರ್. ಅವಿಂದ ಯಂಕಪ್ಪನ ಇಲ್ಲಿ ಬರ್ರಿ, ನಡು ಬರ್ರಿ. ಅಲ್ಲ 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 ಅಲ್ಲ, ಅದು ಎಲ್ಲ ಹಂಗೆ ಅಲ್ಲಿ ಬರ್ರಿ. ಇಲ್ಲ, ನಿಲ್ ನಿಲ್, ನೀವು ಕೈ ಹಿಡಿದಿರಿ. ಅಲ್ಲ ಅಲ್ಲ, ನೀವು ಸ್ವಲ್ಪ ಕೈ ಹಿಡಿದಿರಿ. ಈಗ ಏ ತಮ್ಮ ಸೈಡ್ ಸರಿ, ಏ ತಮ್ಮ ಮುಂದಿನ ಸರಿ ಸೈಡ್ ಫೋಟೋ. ಹಾಲಸಿದ್ದೇಶ್ವರ ಜಾತ್ರೆಯಲ್ಲಿ ಯಾವುದೇ ತಂಟೆ ತಕರಾರು ಇಲ್ಲದೆ ತಾವೆಲ್ಲರೂ ಒಪ್ಪಿಕೊಂಡು ಸುಂದರವಾಗಿ ಜಾತ್ರೆ ಮಾಡಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲ ಬಂದಿರತಕ್ಕಂಥ ಎಲ್ಲ ಪುರಾಣ ಪಂಡಿತರಿಗೂ, ಬೇರೂರಿಂದ ಬಂದು ಹಾಡಕ್ಕೆಲ್ಲ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಈ ಜಾತ್ರಾ ಕಮಿಟಿ ಹಿರಿಯರಿಗೂ, ಅಶೋಕ್ ಬೊಮ್ಮನಾಳ ನಿನ್ನ ಟೀಮ್ ಎಲ್ಲ ಮೊದಲು ಮಾಡ್ಕೊಂಡು ತಮ್ಮೆಲ್ಲರಿಗೂ, ಯೂಟ್ಯೂಬ್ದವರು ಬಂದಿದ್ದೀರಿ ಸರ್, ಅಜಯ್ ಬಂದಿದ್ದಾನೆ, ಸಿದ್ದು ಬಂದಿದ್ದಾನೆ, ಹಾಲು ಬಂದಿದ್ದಾರೆ. ಭಾಳ ಈ ಜಾತ್ರೆಯ ವಿಶೇಷತೆಯನ್ನು ಪ್ರತಿಯೊಂದು ಮೂಲೆ ಮೂಲೆಗೆ ಮುಟ್ತಕ್ಕಂಥ ಕೆಲಸ ನಮ್ಮ ಯೂಟ್ಯೂಬ್ ಬಳಗದವ್ರು ಮಾಡ್ತಾ ಇದ್ದಾರೆ ಸರ್. ನಿಜವಾಗಿ ಯೂಟ್ಯೂಬ್ದಾಗ ನಾನು ಫೋನ್ ಮಾಡಿದೆ ನಿನ್ನೆ, ಒಬ್ಬಗೆ ಫೋನ್ ಮಾಡಿದಾಗ 3 ಮಂದಿನ ಕರ್ಕೊಂಡು ಬಂದಿದ್ದೀರಿ ಸರ್. ಬಹುಶಃ ಡಾಲ್ ಇಟ್ಟಾಗ ಎಷ್ಟೋ ಗದ್ದಲಾಗ್ತಾವ, ಬೆಳ್ಳಿ ಕಡೆಗಿದ್ದಾಗಂತೂ ಜಗಳಾಡ್ತಾರೆ, ಬಂಗಾರ ಇದ್ದಾಗಂತೂ ನಾನೇ ಹೇಳ್ತಾರೆ. ಇದು ಯಾವುದೇ ತಂಟೆ ತಕರಾರು ಬರದೆ ಹಾಲಸಿದ್ದನ ಕೃಪಾ ಆಶೀರ್ವಾದದಿಂದ ಇವತ್ತಿನ ನಿರ್ಣಾಯಕರಾಗಿರ್ತಕ್ಕಂಥ ಮಾರಾಪುರ್ ವೆಂಕಪ್ಪನಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮನ ಬಹಳ ಅದ್ಭುತಪೂರ್ವವಾಗಿ ಯಶಸ್ವಿಯಾಗಿ ನಡೆಸಿದಿರಿ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಪ್ರತಿ ವರ್ಷವೂ ಕೂಡ, ಮುಂದಿನ ವರ್ಷವೂ ಕೂಡ ಮತ್ತೆ ನಾವೆಲ್ಲರೂ ಸೇರಿಕೊಂಡು ಇದು ಬಂಗಾರದ ಹಾಡಿಕೆ, ಬಂಗಾರ ಸ್ಟೇಜ್ ಹಿಂಗ ಮುಂದುವರಿಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ಈಗ ಎರಡು ಮಾತು ವೆಂಕಪ್ಪನವ್ರು ಮಾತಾಡ್ತಾರೆ.
ಯಾಕಪ್ಪ ಅಂದ್ರೆ ಈ ಭಂಡಾರ ಅಂದ್ರೆ ಬೆಂಕಿ ಇದ್ದಂಗ, ಎರಡೂ ಮೇಳ ನಮಗೆ ಎರಡು ಕಣ್ಣಿದ್ದಂಗ. ಇದು ಸೋಲು ಗೆಲುವು ಒಂದೇ ದಿವಸದಲ್ಲಿದೆ, ಮತ್ತೆ ಗೆದಿಬಹುದು ಮತ್ತೆ ಸೋಲಬಹುದು. ಅದಕ್ಕಾಗಿ ಎರಡೂ ಮೇಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೆಸಿಕೊಟ್ಟ ಅಗದಿ ಸಂತೋಷದಿಂದ ಇದ್ದಿದ್ದಕ್ಕಾಗಿ ನಮಗೂ ಬಹಳ ಅತಿ ಖುಷಿದಿಂದ ಎರಡೂ ಮಕ್ಕಳಿಗೆ ಬಹುಮಾನವನ್ನು ಕೊಟ್ಟ ಅವರು ಸತ್ಕಾರವನ್ನು ಮಾಡುವಂಥ ವ್ಯವಸ್ಥೆ ಮಾಡೈತಿ. ದಯವಿಟ್ಟು ಎಲ್ಲರೂ ಗದ್ದಲ ಮಾಡದ ಏನು ಕೂತಿರಿ, ಇದೊಂದು ಬಹಳ ನನಗೆ ತುಂಬಾ ಆಭಾರಿಯಾಗಿರ್ತೇನೆ ಅಂತ ಹೇಳಿ ನನ್ನ ಮಾತುಗಳನ್ನು ಬಗೆಹರಿಸ್ತೀನಿ.
ಯಥಾ ಪ್ರಕಾರ ಎಲ್ಲ ಪುರಾಣ ಟೀಮ್ದವರು ಸರ್ ದಯಮಾಡಿ ನಮ್ಮ ಹುಡುಗರು ಇಲ್ಲೇ ಇರ್ತಾವ, ನೀವೆಲ್ಲ ಪುರಾಣದವ್ರು ಎಷ್ಟು ಮಂದಿ ಬಂದ್ರೆ ಅಷ್ಟು ಮಂದಿ ಫೋಟೋ ಹೊಡೆಸ್ಕೊರಿ. ಫೋಟೋ ಕಳಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ಇನ್ನು ಮುಂದಿನ ಕಾರ್ಯಕ್ರಮ ನಿಮ್ಗೆ ಬಿಟ್ಟು ಕೊಡ್ತಾ ಇದ್ದೀವಿ. ಯಾರ್ಯಾರು ಫೋಟೋ ಹೊಡ್ಸ್ಕೊಳ್ಳೋ ಫೋಟೋ ಹೊಡೆಸ್ಕೊಳ್ಳಿ. ಡಾಲ್ ಕಟ್ಟ ಡಾಲ್ ಅಂತ ಕೊಡ್ಬೇಕು ಸರ್, ಡಾಲ್ ತೆಗೆದುಕೊಂಡು ಬನ್ನಿ ಸರ್ ಅದನ್ನು.